ಈ ಶಾಂಪೂನ ಅಪ್ಲೈ ಮಾಡಿ, ನಿಮ್ಮ ಕೂದಲು ದಪ್ಪ ಆಗಿ ದಟ್ಟವಾಗಿ ಬೆಳೆಯುತ್ತೆ. ಹಾಗೆ ಯಾರ್ಯಾರ ತಲೆಯಲ್ಲಿ ತುಂಬ ಹೊಟ್ಟಿರುತ್ತೋ, ಹೊಟ್ಟು ಹೋಗ್ಸೋದೇ ಕಷ್ಟ ಅಂತೀರಲ್ಲ, ಅಂಥವರೆಲ್ಲ ನೀವು ಮನೇಲೇ ಈ ರೀತಿ ಶಾಂಪೂನ ರೆಡಿ ಮಾಡಿಕೊಂಡು ಹಚ್ಚಿದ್ರಂತೂ ಖಂಡಿತವಾಗ್ಲೂ ಒಂದು ವಾರದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಇದು ಹೋಮ್ ಮೇಡ್ ಶಾಂಪೂ, ಹಾಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇರೋಲ್ಲ. ಈ ಶಾಂಪೂನ ಹೇಗೆ ಮಾಡೋದು ಅಂತ ಹೇಳ್ತೀರಾ? ಅದಕ್ಕಿಂತ ಮೊದಲು ಇದರಿಂದ ಏನು ಯೂಸ್ ಅಂತ ನೋಡಿ. ತಲೆಗೆ ಹೊಟ್ಟಾಗಿದ್ದರೆ ಒಂದೇ ವಾರದಲ್ಲಿ ನಿಮಗೆ ಹೊಟ್ಟು ಮಾಯ ಆಗುತ್ತೆ. ಹಾಗೆ ತುಂಬ ಕೂದಲು ಉದುರ್ತಾ ಇದ್ದರೆ ಕೂದಲು ಉದುರೋದು ಸ್ಟಾಪ್ ಆಗಿ ಮತ್ತು ಜಾಸ್ತಿ ಕೂದಲು ಬೆಳೆಯೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇದು ಹೇಗೆ ರೆಡಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನು ಮೆಂತೆ ಕಾಳನ್ನ ತೊಗೊಂಡಿದ್ದೀನಿ. ಏನು ಇಷ್ಟೊಂದು ಹಾಕ್ತೀರಾ ಅಂದ್ಕೋಬೇಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ಒಂದಿನ ಅಥವಾ 2 ಡೇಸ್ ತಲೆಗೆ ಸ್ನಾನ ಮಾಡೋಕ್ಕೆ ಒಂದು 4 ಸ್ಪೂನ್ ಮೆಂತೆ ಇದ್ದರೆ ಸಾಕು. ಇದನ್ನು ನೀವು ನಾಳೆ ಸ್ನಾನ ಮಾಡ್ತೀರಾ ಅಂದರೆ ಇವತ್ತೇ ನೆನೆ ಹಾಕಿಬಿಡಿ. ನೆನೆ ಹಾಕಿದ ಮೇಲೆ ಒಂದು ರಾತ್ರಿ ನೆನಿಬೇಕು. ನೆಂದ ಮೇಲೆ ಅದನ್ನು ನೀವು ನೋಡಿ ಯಾವ ರೀತಿ ನೆಂದಿದೆ ಇದು. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಆ ನೀರನ್ನ ವೇಸ್ಟ್ ಮಾಡ್ಕೋಬೇಡಿ, ಅದು ಕೂಡ ಯೂಸ್ ಆಗುತ್ತೆ ನಿಮಗೆ. ಆ ನೀರನ್ನ ನಾನು ಇನ್ನೊಂದು ಬೌಲ್ಗೆ ಎತ್ತಿಟ್ಕೋತಾ ಇದ್ದೀನಿ. ಯಾವ ಬೌಲಲ್ಲಿ ನೆನೆ ಹಾಕಿದ್ದೀನೋ ಅದರಲ್ಲೇ ನಾನು ನೀರನ್ನ ತೆಗಿತಾ ಇದ್ದೀನಿ. ಅದಾದಮೇಲೆ ಈ ನೆನೆ ಹಾಕಿದ್ದ ಮೆಂತೆನ ಪೇಸ್ಟ್ ಮಾಡ್ಕೊಳ್ಳಿ, ರುಬ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ರುಬ್ಬಿ ತರಿ ತರಿ ಆಗಿರೋದೇನು ಬೇಡ, ಫುಲ್ಲು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡಿ. ಇದನ್ನು ಡೈರೆಕ್ಟಾಗಿ ತಲೆಗೆ ಅಪ್ಲೈ ಮಾಡಿದ್ರೆ ಎಷ್ಟು ನೀರಿಂದ ತೊಳೆದ್ರೂ ತಲೆ ಲೋಳೆ ಅಂಶ ಹೋಗೋದೇ ಇಲ್ಲ. ಅದಕ್ಕೋಸ್ಕರ ನೀವು ತುಂಬ ನೀರು ವೇಸ್ಟ್ ಮಾಡೋದು ಯಾಕೆ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಒಂದು ಕಾಟನ್ನು ಬಟ್ಟೆಲಿ ಅದನ್ನು ಸೋಸ್ಕೋಬೇಕು. ನೋಡಿ, ಆ ಜಿಡ್ಡಾಗಿರೋದು ಬೇರೆ, ಅದರಿಂದ ನಮಗೆ ಯಾವ ಪೇಸ್ಟ್ ಬೇಕು ಅದನ್ನಷ್ಟೇ ತೆಕ್ಕೊಳ್ಳಿ. ನೋಡಿ, ನಾನು ಮೊದಲೇ ನೀರನ್ನು ಎತ್ತಿಟ್ಕೊಂಡಿದ್ನಲ್ಲ, ಅದೇ ನೀರಲ್ಲಿ ನಾನು ತೆಗಿತಾ ಇದ್ದೀನಿ. ನೋಡಿ, ಎಷ್ಟು ಸ್ಮೂತಿ, ಎಷ್ಟು ಚೆನ್ನಾಗಿ ಬೆಣ್ಣೆ ಥರ ಬರ್ತಾಯಿದೆ. ಇದೇ ನಮಗೆ ಬೇಕಾಗಿರೋದು ಇವಾಗ. ಇದು ಎಷ್ಟೊತ್ತು ಈ ರೀತಿ ನೀವು ತೆಗಿತಾ ಇದ್ರೂ ಮತ್ತೆ ಬರ್ತಾನೆ ಇರುತ್ತೆ. ತುಂಬಾ ಚೆನ್ನಾಗಿ. ಒಂದು 4 ಸ್ಪೂನ್ ಅಷ್ಟೇ ಅಲ್ವಾ ನಾವು ನೆನೆಹಾಕಿದ್ದು, ಏನಿಲ್ಲ ಅಂದರೂ 4 ಸ್ಪೂನ್ ಮೆಂತೆಗೆ ಎಷ್ಟೊಂದು ಶಾಂಪೂ ರೆಡಿ ಮಾಡ್ಕೋಬೋದು ನಾವು. ಹಾಗೆ ಮೆಂತೆ ನಿಮಗೆ ಕೂದಲು ಬೆಳವಣಿಗೆಗೆ ಪೋಷಕಾಂಶವನ್ನು ನೀಡುತ್ತೆ. ಹೆಂಗಂದರೆ ಮೆಂತೆ ಶಾಂಪೂನ ನೀವು ತಲೆಗೆ ಹಚ್ತಾ ಬಂದರೆ ಕೂದಲು ಕಟ್ಟಾಗೋದು, ಇಲ್ಲ ತುಂಬ ಉದುರೋದು, ಇಲ್ಲ ಎರಡೆಳೆ ಕೂದಲು ಕವಲು ಹೊಡೆಯೋದು ಅಂತ ಹೇಳ್ತಾರಲ್ಲ, ಅದು ಕೂಡ ಸ್ಟಾಪ್ ಆಗುತ್ತೆ. ಮೇನಾಗಿ ಡ್ಯಾಂಡ್ರಫ್ ಕೂಡ ನಿಮಗೆ ಮಾಯವಾಗುತ್ತೆ. ಈ ಮೆಂತೆ ತಲೆಗೆ ಹಚ್ಚೋದ್ರಿಂದ ಎಷ್ಟೋ ಜನ ಮೆಂತೆ ಎಣ್ಣೆನ ತಲೆಗೆ ಹಚ್ತಾರೆ. ಯಾಕೆ ಹೇಳಿ? ತಲೆ ಕೂದಲು ಜಾಸ್ತಿ ಬೆಳಿಬೇಕು ಅಂತ. ಅದ್ರ ಜೊತೆ ನೀವು ಈ ಥರ ಹೋಮ್ ಮೇಡ್ ಶಾಂಪೂ ಥರ ಮೆಂತೆನ ಯೂಸ್ ಮಾಡಿದ್ರೆ ತುಂಬಾ ತಲೆ ಕೂದಲಿಗೆ ಹೆಲ್ಪ್ ಆಗುತ್ತೆ, ತಲೆ ಕೂದಲು ಬೆಳವಣಿಗೆಗೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಇವಾಗ ಇದೇ ಸ್ಮೂತಿ ಇದೆಯಲ್ಲ, ಇದನ್ನು ನೀವು ಶಾಂಪೂ ಥರ ಯೂಸ್ ಮಾಡ್ಕೋಬೋದು. ಇವಾಗ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಪೇಸ್ಟ್ನ. ಇದು ನೀವು ಎಷ್ಟು ತೆಗೆದ್ರೂ ಮತ್ತೆ ಬರ್ತಾ ಇರುತ್ತೆ ನೋಡಿ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಷ್ಟು ಸಿಕ್ಕಿದೆ ಇವಾಗ. ಇನ್ನೂ ತೆಗೆದ್ರೆ ಬರುತ್ತೆ ಅದು. ಜಸ್ಟ್ ನಿಮಗೆ ಎಲ್ಲ ತೋರಿಸ್ತಾ ಇದ್ದರೆ ತುಂಬ ಟೈಮ್ ಹಿಡಿಯುತ್ತಲ್ವ, ಅದಕ್ಕೋಸ್ಕರ ಇದರಲ್ಲೇ ತೋರಿಸ್ತೀನಿ. ತುಂಬ ತೆಳು ಮಾಡೋಕ್ಕೆ ಹೋಗಬೇಡಿ. ಇದ್ರ ಜೊತೆಗೆ ನೀವು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ತೆಳು ಮಾಡ್ಕೊಳ್ಳಿ ಇದು, ಯಾಕಂದರೆ ಸ್ವಲ್ಪ ಹೊತ್ತು ಬಿಟ್ಟಿದ ಕೂಡಲೇ ಇದು ಗಟ್ಟಿ ಆಗ್ತಾ ಬರುತ್ತೆ. ಹಾಗೆ ನಾನು ಈ ಜಿಡ್ಡನ್ನು ಎಕ್ಸ್ಟ್ರಾ ಸೈಡ್ ಎತ್ತಿಡ್ತಾ ಇದ್ದೀನಿ, ಯಾಕಂದರೆ ಇದನ್ನು ಡೈರೆಕ್ಟ್ ನೀವು ಅಪ್ಲೈ ಮಾಡಿದ್ರೆ ಎಷ್ಟು ನೀರಿದ್ರೂ ತಲೆ ಕ್ಲೀನ್ ಆಗಲ್ಲ. ಅದಕ್ಕೋಸ್ಕರ ಇದರಿಂದ ಬಂದಿರೋ ಅಂಥ ನ್ಯಾಚುರಲ್ ಆಗಿರೋವಂಥ ಶಾಂಪೂನ ನೊರೆ ನೊರೆ ಬಂದಿತ್ತಲ್ಲ, ಆ ನೀರನ್ನ ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನೀವು ತಲೆ ಕೂದಲಿಗೆ ಎಣ್ಣೆ ಅಥವಾ ಜಿಡ್ಡು ಇಲ್ಲ ಅಂದರೆ ಇವಾಗ ಮೆಂತೆ ಲೋಳೆ ಅಲ್ವಾ, ಅದು ಕ್ಲೀನ್ ಆಗಬೇಕು ಅಂದರೆ ಇದಕ್ಕೆ ಸ್ವಲ್ಪ ಸೋಪ್ ಥರ ವರ್ಕ್ ಆಗೋವಂಥ ನ್ಯಾಚುರಲ್ ಸೋಪ್ ಏನು ಕೆಲಸ ಮಾಡುತ್ತೋ ಅದು ಕಡಲೆ ಹಿಟ್ಟು ನಿಮಗೆ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನಾನು 2 ಸ್ಪೂನ್ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ತಾಯಿದ್ದೀನಿ. ನಿಮ್ಮ ಕೂದಲು ಜಾಸ್ತಿ ಉದ್ದ ಇದ್ದರೆ ಒಂದು 2ರಿಂದ 3 ಸ್ಪೂನ್ ಹಾಕ್ಕೊಳ್ಳಿ, ಮೀಡಿಯಮ್ ಆಗಿದ್ದರೆ 2 ಸ್ಪೂನ್ ಸಾಕು ಅನಿಸುತ್ತೆ. ಇದನ್ನು ನಾನು ಮೆಂತೆಯಿಂದ ತೆಗೆದಿದ್ದೀವಲ್ಲ ನೊರೆನ, ಅದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ಹಾಗೆ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಸೇರಿಸ್ಬೇಕು, ನೋಡೋಣ. ಇದಕ್ಕೆ ನೀವು ಒಂದು ಅರ್ಧದಷ್ಟು ನಿಂಬೆಹಣ್ಣನ್ನ ಸೇರಿಸ್ಕೊಳ್ಳಿ. ನಿಂಬೆಹಣ್ಣು ಸೇರಿಸೋದ್ರಿಂದ ತಲೆಯಲ್ಲಿರೋ ಕೊಳೆ ಹೋಗುತ್ತೆ. ಹಾಗೆ ಡೆಡ್ ಸ್ಕಿನ್ ಅಂದರೆ ನಿಮಗೆ ತಲೆ ಕೂದಲು ಹೊಟ್ಟಿರುತ್ತಲ್ಲ, ಹೊಟ್ಟು ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಕೂದಲು ಕೂಡ ಶೈನ್ ಆಗುತ್ತೆ. ತುಂಬ ಕರ್ಲಿ ಇರೋರು ಕ್ರಮೇಣ ನಿಂಬೆಹಣ್ಣು ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ಶೈನ್ ಆಗ್ತಾ ಬರುತ್ತೆ.
ತಲೆ ಕೂದಲು ಬೆಳ್ಳಗಿರೋರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಕ್ರಮೇಣವಾಗಿ ಇದು ನಿಮಗೆ ಕೆಲಸ ಮಾಡುತ್ತೆ. ನೋಡಿ, ಇವಾಗ ಪೇಸ್ಟ್ನ ರೆಡಿ ಮಾಡಿದ್ದೀನಿ ನಾನು. ಇದನ್ನು ನೀವು ಹಾಗೆ ಸ್ಪೂನಲ್ಲಿ ಒಂದೆರಡು ಸಲ ತಿರುಗಿಸ್ತಾ ತಿರುಗಿಸ್ತಾ ಬಂದರೆ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ನಮಗೆ ಬೇಕಾಗಿರೋದಲ್ವ. ಶಾಂಪು ಏನು ಕೆಲಸ ಮಾಡುತ್ತೆ, ನೊರೆ ಇದ್ದಷ್ಟು ಜಾಸ್ತಿ ತಲೆ ಕೂದಲನ್ನ ಕ್ಲೀನ್ ಮಾಡುತ್ತೆ. ಹಾಗೆ ತಲೆಯಲ್ಲಿರೋ ಹೊಟ್ಟು ಹೋಗಬೇಕು ಅಂದರೆ ನಮಗೆ ನೊರೆ ಜಾಸ್ತಿ ಬೇಕು. ಮೆಂತೆ ಬಳಸೋದ್ರಿಂದ ಅದು ಸ್ವಲ್ಪ ಲೋಳೆ ಆಗಿರುತ್ತಲ್ವ, ತಲೆ ಕೂದಲು ಹೊಟ್ಟು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ತಲೆ ಕೂದಲು ಚೆನ್ನಾಗಿ ಬೆಳೆಯೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ ನಿಮಗೆ. ಇದು ವಾರದಲ್ಲಿ 1ರಿಂದ 2 ದಿನ ನೀವು ಯೂಸ್ ಮಾಡ್ತಾ ಬನ್ನಿ, ಇದರ ರಿಸಲ್ಟ್ ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡೋಣ ಇವಾಗ ನೊರೆ ಬರುತ್ತೋ ಇಲ್ವೋ ಅಂತ ನಿಮಗೆ ಇಲ್ಲೇ ತೋರಿಸ್ತೀನಿ ನಾನು. ನೋಡಿ, ನಿಮಗೆ ಇದು ಎಷ್ಟು ಶಾಂಪೂ ಎಷ್ಟು ಗಟ್ಟಿಯಾಗಬೇಕು ಅಂತ ನೀವೇ ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ. ಕಡಲೆ ಹಿಟ್ಟು ಸಮ ಪ್ರಮಾಣದಲ್ಲಿ ಹಾಕ್ಬಿಟ್ಟು ನೀವು ಮಿಕ್ಸ್ನ ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನು ಕೈಗೆ ಅಪ್ಲೈ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಒಂದೆರಡು ಸಲ ಇದೇ ರೀತಿ ಕೈನ ಉಜ್ಬಿಟ್ಟು ನೋಡಿ, ನಿಮಗೆ ನೊರೆ ಬರ್ತಾ ಇದೆ ಅಂದರೆ ಸ್ಪೂನಲ್ಲಿ ಕಲ್ಕಿರ್ತೀವಲ್ಲ ಸಾಕು. ನೊರೆ ಬಂದಿಲ್ಲ ಅಂದರೆ ಇನ್ನೊಂದೆರಡು ಸಲ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಟೋಮೆಟಿಕ್ಕಾಗಿ ನಿಮಗೆ ಶಾಂಪೂ ಥರ ರೆಡಿ ಆಗುತ್ತೆ. ನೋಡಿ, ಇದನ್ನು ನೀವು ವಾರದಲ್ಲಿ 2 ಟೈಮ್ ಯೂಸ್ ಮಾಡ್ತೀರಾ ಅಂದರೆ ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. 2ರಿಂದ 3 ದಿನ ಇಟ್ಕೋಬೋದು ನೀವು. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಫ್ರೆಶ್ ಆಗೇ ಇರುತ್ತೆ, ಏನು ಕೆಡಲ್ಲ ಅದು. ಇದನ್ನು ನೀವು ಸ್ನಾನ ಮಾಡುವಾಗ ಒಂದು ಕಾಲು ಗಂಟೆ ಮೊದಲು ಹಚ್ಕೊಂಡು, ಅರ್ಧದಷ್ಟು ಕಾಲು ಗಂಟೆ ಮೊದಲೇ ಹಚ್ಕೊಳ್ಳಿ. ಹೇರ್ಗೆ ರೂಟ್ ಇರುತ್ತಲ್ವ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಅದಾದಮೇಲೆ ಮಿಕ್ಕಿದ್ದು ಅರ್ಧ ಇರುತ್ತಲ್ವ, ಸ್ನಾನ ಮಾಡುವಾಗ ತಲೆಗೆ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಶಾಂಪೂ ಥರ ಯೂಸ್ ಮಾಡಿ. ಇದರಿಂದ ನಿಮಗೆ ಮತ್ತೆ ಹೇಳ್ತಾ ಇದ್ದೀನಿ ಅಂದ್ಕೋಬೇಡಿ, ಹೊಟ್ಟು ಕೂಡ ಕಮ್ಮಿ ಆಗುತ್ತೆ, ತಲೆ ಕೂದಲು ಚೆನ್ನಾಗಿ ಬೆಳೆಯೋಕ್ಕೂ ಕೂಡ ಯೂಸ್ ಆಗುತ್ತೆ. ನಿಮಗೆ ಮೊದಲು ಇದರಿಂದ ಸ್ನಾನ ಮಾಡುವಾಗ ಏನಿದು ಶಾಂಪೂ ಥರ ಇರಲ್ಲ ಅಂತ ಅನಿಸ್ಬೋದು. ಒಂದೆರಡು ಸಲ ಅಪ್ಲೈ ಮಾಡಿ ನೋಡಿ, ಇದರಿಂದ ರಿಸಲ್ಟ್ ನೀವೇ ನೋಡ್ತೀರಾ. ಇದರಿಂದ ಕೂದಲು ಕೂಡ ಸಾಫ್ಟ್ ಆಗುತ್ತೆ, ಸಿಲ್ಕಿಯಾಗಿ ಚೆನ್ನಾಗಿ ಬೆಳೆಯುತ್ತೆ ಕೂಡ. ಹಾಗೆ ಯಾರಿಗೆ ತಲೆ ಕೂದಲು ಕೌಲು ಹೊಡೆಯುತ್ತೆ, ಎರಡು ಎಳೆ ಥರ ಬರುತ್ತೋ ಅವರೆಲ್ಲ ಈ ಥರ ಶಾಂಪೂನ ಯೂಸ್ ಮಾಡೋದ್ರಿಂದ ಅದು ಕೂಡ ಕಡಿಮೆ ಆಗುತ್ತೆ, ತಲೆ ಕೂದಲು ಹೊಟ್ಟು ಕೂಡ ಕಡಿಮೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ thank you, bye.